ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ಏಪ್ರಿಲ್ ಮೂವತ್ತನೇ ತಾರೀಕು ಸಾಮಾನ್ಯ ದಿನವಲ್ಲ. ಈ ದಿನವನ್ನು ನಾವು ಚಿನ್ನ ಖರೀದಿಸಿದರೆ ಮಾತ್ರ ಒಳಿತಾಗುತ್ತದೆ ಎಂದು ನಂಬಿದ್ದೇವೆ. ಆದರೆ ಈ ದಿನ ನಾವು ಮಾಡುವಂತಹ ಎಲ್ಲ ಕೆಲಸಗಳು ಕೂಡ ಸರ್ವಶ್ರೇಷ್ಠವಾದದ್ದು. ಯಾಕೆಂದರೆ ಸನಾತನ ಇತಿಹಾಸವು ಈ ಮಹತ್ವವನ್ನು ತಿಳಿಸಿಕೊಡುತ್ತದೆ. ಕಾರಣ, ತ್ರೇತಾಯುಗವು ಪ್ರಾರಂಭವಾದದ್ದು ಇದೇ ದಿನ. ಸುಧಾಮ ತನ್ನ ಬಾಲ್ಯ ಸ್ನೇಹಿತನಾದ ಶ್ರೀಕೃಷ್ಣನನ್ನು ನೋಡಲು ದ್ವಾರಕೆಗೆ ತೆರಳಿದ್ದೂ ಕೂಡ ಇದೇ ದಿನ. ತುಳಸಿದಾಸರು ರಾಮಚರಿತ ಮಾನಸವನ್ನು ಬರೆದದ್ದು ಕೂಡ ಇದೇ ದಿನ. ಅಷ್ಟು ಮಾತ್ರವಲ್ಲದೆ ವೇದವ್ಯಾಸರು ಮಹಾಭಾರತವನ್ನು ರಚಿಸಲು ಪ್ರಾರಂಭಿಸಿದ್ದು ಕೂಡ ಇದೇ ದಿನ. ಪರಶುರಾಮನು ಅವತರಿಸಿದ್ದು ಕೂಡ ಇದೇ ದಿನ. ಗಂಗೆಯು ಶಿವನ ಜಟೆಯ ಮೂಲಕ ಧರೆಗಿಳಿದ ಬಂದ ದಿನವೂ ಕೂಡ ಇದೇ ಆಗಿದೆ. ಕುಬೇರ ಧನದ ಅಧಿಪತಿಯಾಗಿ ನೇಮಕವಾದಂತಹ ದಿನವೂ ಕೂಡ ಇದೆ. ಪಾಂಡವರಿಗೆ ಅಕ್ಷಯ ಪಾತ್ರೆ ದೊರೆತಂತಹ ದಿನವೂ ಕೂಡ ಇದೆ. ಅಷ್ಟು ಮಾತ್ರವಲ್ಲದೆ ಆದಿಶಂಕರಾಚಾರ್ಯರು ಕನಕಧಾರ ಸ್ತೋತ್ರವನ್ನು ರಚಿಸಿದ್ದೂ ಕೂಡ ಇದೇ ದಿನ. ಹಾಗಾಗಿ ಈ ದಿನ ಬಹಳ ಮಹತ್ವದ ದಿನವಾಗಿದೆ. ಎಲ್ಲರೂ ಚಿನ್ನವನ್ನೇ ಖರೀದಿಸಬೇಕೆಂದಿಲ್ಲ. ಬೀಜವನ್ನು ಬಿತ್ತುವುದು, ಗಿಡಗಳನ್ನು ನೆಡುವುದು, ಮಂತ್ರಪಠಣೆಯನ್ನು ಪ್ರಾರಂಭಿಸುವುದು, ಪುಷ್ಪಾರ್ಚನೆಯನ್ನು ಪ್ರಾರಂಭಿಸುವುದು, ಒಳ್ಳೆಯ ಗ್ರಂಥಗಳನ್ನು ಓದಲು ಪ್ರಾರಂಭಿಸಿದರೂ ಕೂಡ ಉತ್ತಮ ಲಾಭವು ದೊರೆಯುತ್ತದೆ. ಹೀಗಾಗಿ ಈ ದಿನಕ್ಕೆ ತನ್ನದೇ ಆದಂತಹ ಮಹತ್ವವಿದೆ. ಈ ದಿನ ಮಾಡಿದ ಕಾರ್ಯಕ್ಕೆ ನಷ್ಟವೆಂಬುದಿಲ್ಲ. ಫಲವು ಯಾವುದೇ ಕಾರಣಕ್ಕೂ ನಷ್ಟವಾಗುವುದಿಲ್ಲ, ನಿರಂತರವಾಗಿ ಒಳಿತಾಗುತ್ತದೆ. ಆ ಕಾರಣದಿಂದ ಅಕ್ಷಯ ಅಕ್ಷಯ ತೃತೀಯ ಎಂದು ಈ ದಿನವನ್ನು ಕರೆಯಲಾಗುತ್ತದೆ. ಸರ್ವರಿಗೂ ಒಳಿತಾಗಲಿ. ಕೃಷ್ಣಾರ್ಪಣ ಮಸ್ತು.